ಸಂತೋಷ ಶಿಕ್ಷಣ ವೀಕ್ಷಿಸುತ್ತಿರುವ ಎಲ್ಲ ವೃತ್ತಿ ಬಾಂಧವರಿಗೆ ನಮಸ್ಕಾರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು. ಕರ್ನಾಟಕ ಸರ್ಕಾರದ ಈ ಸುತ್ತೋಲೆಯ ಪ್ರಕಾರ ಎಚ್ ಆರ್ ಎಮ್ ಎಸ್ನಲ್ಲಿ ವೇತನ ಸೆಳೆಯಲು P M J J B Y ಹಾಗೂ P M S B Y ಈ ಎರಡು ವಿಮೆಗಳನ್ನು ಮಾಡಿಸಿ ಆ ಮಾಹಿತಿಯನ್ನು ನಮ್ಮ H R M S E S S ಪೋರ್ಟಲ್ನಲ್ಲಿ ಅಳವಡಿಸುವುದು ಕಡ್ಡಾಯವಾಗಿರುತ್ತದೆ. ಈ ಸುತ್ತೋಲೆಯ ಪ್ರಕಾರ ಪ್ರತಿ ಸರ್ಕಾರಿ ನೌಕರರು ವೇತನ ಪಾವತಿಯಾಗುವ ಎಸ್ ಬಿ ಖಾತೆಯನ್ನು ವೇತನ ಪ್ಯಾಕೇಜನ್ನಾಗಿ ಮಾರ್ಪಡಿಸಬೇಕು ಹಾಗೂ ಆ ಒಂದು ಬ್ಯಾಂಕ್ನಲ್ಲಿ P M J J B Y ಮತ್ತು P M S B Y ಸ್ಕೀಮ್ಗಳನ್ನು ಮಾಡಿಸಬೇಕು. P M J J B Y ಮತ್ತು P M S B Y ಸ್ಕೀಮ್ಗಳನ್ನು ಮಾಡಿಸಿ ಆ ಒಂದು ಮಾಹಿತಿಯನ್ನು ವೈಯಕ್ತಿಕ H R M S E S S ಪೋರ್ಟಲ್ನಲ್ಲಿ ಲಾಗಿನ್ ಆಗುವುದರ ಮೂಲಕ ನಮೂದಿಸಬೇಕು. ಹಾಗಾದರೆ ನಾವು P M J J B Y ಹಾಗೂ P M S B Y ವಿಮೆಗಳನ್ನು ಮಾಡಿಸಿ ಯಾವ ರೀತಿ H R M S E S S ಪೋರ್ಟಲ್ನಲ್ಲಿ ಅಳವಡಿಸಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೂಗಲ್ ಬ್ರೌಸರ್ನಲ್ಲಿ H R M S E S S ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗುತ್ತದೆ. P M J J B Y, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮ್ ಯೋಜನೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ವಾರ್ಷಿಕ ನಾಲ್ಕುನೂರ ಮೂವತ್ತಾರು ಪ್ರೀಮಿಯಂ ಪಾವತಿಸುವುದು. ಈ ಯೋಜನೆಯು ಹದಿನೆಂಟರಿಂದ ಐವತ್ತು ವರ್ಷದೊಳಗಿನ ಜನರಿಗೆ ಮಾತ್ರ ಲಭ್ಯವಿರುತ್ತದೆ. ಹಾಗೂ P M S B Y, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇದು ಅಪಘಾತ ವಿಮಾ ಯೋಜನೆಯಾಗಿದ್ದು, ವಾರ್ಷಿಕ ಇಪ್ಪತ್ತು ರೂಗಳ ಪ್ರೀಮಿಯಂ ಪಾವತಿಸುವುದು. ಒಂದು ವೇಳೆ ಅಪಘಾತವಾದರೆ, ಮೃತಪಟ್ಟರೆ ಅಥವಾ ಶಾಶ್ವತ ಅಂಗವಿಕಲಕ್ಕೆ ಎರಡು ಲಕ್ಷ ರೂಗಳು ಹಾಗೂ ಶಾಶ್ವತ ಭಾಗಶಃ ಅಂಗವಿಕಲಕ್ಕೆ ಒಂದು ಲಕ್ಷ ರೂಗಳ ವಿಮೆ ದೊರೆಯುವುದು. ಈ ಯೋಜನೆಯು ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಿನ ಜನರಿಗೆ ಮಾತ್ರ ಲಭ್ಯವಿರುತ್ತದೆ. ಆದ್ದರಿಂದ ಸರ್ಕಾರಿ ನೌಕರರು ಈ ಎರಡು ವಿಮೆಗಳನ್ನು ಮಾಡಿಸಿ ಮಾಹಿತಿಯನ್ನು H R M S E S S ಪೋರ್ಟಲ್ನಲ್ಲಿ ಅಳವಡಿಸಬೇಕು. ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಲಾಗಿನ್ ಪೇಜ್ನಲ್ಲಿ ನಿಮ್ಮ K G I D, password hockey login ಆಗಬೇಕು. ಲಾಗಿನ್ ಆದಾಗ ನಮ್ಮ ವೈಯಕ್ತಿಕ employee self service portal open ಆಗುತ್ತದೆ ಹಾಗೂ ಎಡಗಡೆ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ profile, payslip, leave balance, loan advance, deduction details, insurance details, electronic service register, H R M S ticket status, ನಂತರ P M J J B Y, P M S B Y ಅಂತ ಆಪ್ಷನ್ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ನಂತರ enrolment status of employee in P M J J B Y and P M S B Y scheme page open ಆಗುತ್ತದೆ. Have you enrolled P M J J B Y scheme ಮಾಡಿಸಿದ್ದರೆ S ಮೇಲೆ ಕ್ಲಿಕ್ ಮಾಡಬೇಕು. P M S B Y scheme ಮಾಡಿಸಿದ್ದರೆ P M S B Y ಮೇಲೆ ಕ್ಲಿಕ್ ಮಾಡಬೇಕು. ನಾವು ವೇತನ ಪಡೆಯುವಂತಹ ಬ್ಯಾಂಕಿನಲ್ಲಿ ಈ ಒಂದು ಸೌಲಭ್ಯವು ಇರುತ್ತದೆ. ಆ ಸೌಲಭ್ಯಕ್ಕೆ ನಾವು ಫಾರ್ಮನ್ನು ತುಂಬಿ P M J J B Y ಮತ್ತು P M S B Y ವಿಮೆಗಳನ್ನು ಮಾಡಿಸಬೇಕು. ಮಾಡಿಸಿದ ನಂತರ ನಾವು ಇಲ್ಲಿ ಲಾಗಿನ್ ಆಗಿ ಈ ರೀತಿ ಟಿಕ್ ಮಾಡಬೇಕು. Employee name, K G I D number, designation, address ಇರುತ್ತದೆ. Name of the bank and branch, post office. ನಾವು ಯಾವ ಬ್ಯಾಂಕಿನಲ್ಲಿ ಈ ಎರಡು ಸ್ಕೀಮ್ಗಳನ್ನು ಮಾಡಿಸಿದ್ದೇವೆ ಆ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ನೇಮನ್ನು ಎಂಟರ್ ಮಾಡಬೇಕು. ನಂತರ ಬ್ರ್ಯಾಂಚ್ ಅಡ್ರೆಸ್ ಎಂಟರ್ ಮಾಡಬೇಕು. ನಂತರ I F S C code enter ಮಾಡಬೇಕು. ನಂತರ ಎಸ್ ಬಿ ಅಕೌಂಟ್ ನಂಬರ್, ಅಂದರೆ ಆ ಬ್ಯಾಂಕಿಗೆ ನಮ್ಮ ಎಸ್ ಬಿ ಅಕೌಂಟ್ ನಂಬರನ್ನು ಎಂಟರ್ ಮಾಡಬೇಕು. ನಂತರ ಡೇಟ್ ಸೆಲೆಕ್ಟ್ ಮಾಡಬೇಕು. ಅಂದರೆ P M J J B Y ಹಾಗೂ P M S B Y ಈ ಎರಡು ವಿಮೆಗಳನ್ನು ಯಾವ ದಿನಾಂಕದಿಂದ ನಾವು ಜಾರಿಗೊಳಿಸಿದ್ದೇವೆ ಅಥವಾ ಬ್ಯಾಂಕಿನಲ್ಲಿ ಮಾಡಿಸಿದ್ದೇವೆ ಆ ದಿನಾಂಕವನ್ನು ಇಲ್ಲಿ ಆಯ್ಕೆ ಮಾಡಬೇಕು. ಈ ರೀತಿ ದಿನಾಂಕವನ್ನು ಆಯ್ಕೆ ಮಾಡಬೇಕು. Scheme premium P M J J B Y ವಾರ್ಷಿಕವಾಗಿ ನಾಲ್ಕುನೂರ ಮೂವತ್ತಾರು ರೂಪಾಯಿಗಳು ಕಟಾವಣೆ ಆಗುತ್ತವೆ ಹಾಗೂ P M S B Y ವಾರ್ಷಿಕವಾಗಿ ಇಪ್ಪತ್ತು ರೂಪಾಯಿಗಳು ಕಟಾವಣೆಯಾಗುತ್ತವೆ. Action whether mandate for auto renewal is submitted, ಅಂದರೆ ನಮ್ಮ ಬ್ಯಾಂಕಿನಿಂದ ವಾರ್ಷಿಕವಾಗಿ ನಾಲ್ಕುನೂರ ಮೂವತ್ತಾರು ಹಾಗೂ ಇಪ್ಪತ್ತು ರೂಗಳು ಆಟೋಮೆಟಿಕ್ಕಾಗಿ ಕಟಾವಣೆ ಆಗಬೇಕಾಗಿದ್ದರೆ ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ end date insurance in case of P M J J B Y scheme, ಅಂದರೆ P M J J B Y scheme ಐವತ್ತು ವರ್ಷದ ಒಳಗಿನ ನೌಕರರಿಗೆ ಮಾತ್ರ ಇರುವುದರಿಂದ on completion of fifty years ಈ ಒಂದು ಆಪ್ಷನನ್ನು ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕಾಗುತ್ತದೆ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಮೊದಲು ಕೆಳಗಡೆ ಒಂದು ನೋಟ್ ಇದೆ, after submission correction are not allowed and it is and one time entry only. ಅಂದರೆ ನಾವು ಸಬ್ಮಿಟ್ ಮಾಡಿದ ನಂತರ ಯಾವುದೇ ರೀತಿಯಾದಂಥ ಕರೆಕ್ಷನ್ ಮಾಡಲು ಬರುವುದಿಲ್ಲ ಹಾಗೂ ಒಂದು ಬಾರಿ ಮಾತ್ರ ಸಬ್ಮಿಷನ್ಗೆ ಅವಕಾಶವಿರುವುದರಿಂದ ನಾವು ನೋಡಿಕೊಂಡು ಸರಿಯಾದ ಮಾಹಿತಿಯನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸರಿಯಾಗಿ ನಮೂದಿಸಿ ಮತ್ತೊಮ್ಮೆ ವೆರಿಫಿಕೇಷನ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತದೆ. ಸಬ್ಮಿಟ್ ಮಾಡೋಕ್ಕಿಂತ ಮೊದಲು ಎಲ್ಲ ಮಾಹಿತಿಯನ್ನು ಕ್ಲಾರಿಫಿಕೇಷನ್ ಮಾಡಿಕೊಂಡು ಸಬ್ಮಿಟ್ ಮಾಡಿರಿ. ಏಕೆಂದರೆ ಸಬ್ಮಿಟ್ ಮಾಡಿದ ನಂತರ ಯಾವುದೇ ರೀತಿಯಾದಂಥ ಕರೆಕ್ಷನ್ಗೆ ಅವಕಾಶ ಇರುವುದಿಲ್ಲ. ಇದು ಒನ್ ಟೈಮ್ ಎಂಟ್ರಿ ಆಗಿರುವುದರಿಂದ ಎಲ್ಲರೂ ಸಬ್ಮಿಟ್ ಮಾಡೋಕ್ಕಿಂತ ಮೊದಲು ಸರಿಯಾದ ಮಾಹಿತಿಯನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.